ಎಲ್ಲರೂ ಕೇಳುತ್ತಾರೆ, ನನಗೆ ಮಾತ್ರ ಏಕೆ ಇಷ್ಟು ಕಷ್ಟ? ನಾನೇಕೆ ಮಾತ್ರ ನಾಶವಾಗುತ್ತಿದ್ದೇನೆ? ನಾನು ಏನು ತಪ್ಪು ಮಾಡಿದೆನು? ಎಲ್ಲವೂ ನನ್ನಿಂದ ದೂರವಾದವು. ಆದರೆ ಗಮನಿಸು, ಶಿವನು ಯಾರನ್ನೂ ನಿರರ್ಥಕವಾಗಿ ಮುರಿಯುವುದಿಲ್ಲ. ಅವನು ಮಾತ್ರ ಮುರಿಯುವುದು ತಾನು ಪರಿಪೂರ್ಣತೆಗೆ ತರಲು ಬಯಸುವ ಆತ್ಮಗಳನ್ನು. ದುಃಖ ಶಿಕ್ಷೆಯಲ್ಲ, ತಪಸ್ಸಿನ ಮಾರ್ಗ. ಇದನ್ನು ಅರಿತವನು ಮತ್ತೆ ಎಂದೂ ಚೂರಾಗುವುದಿಲ್ಲ, ಬಗ್ಗುವುದಿಲ್ಲ. ಮಹಾದೇವನು ದುರ್ಬಲರಿಗೆ, ಹೋರಾಡಲಾರದವರಿಗೆ, ಶರಣಾಗತರಿಗೆ ದುಃಖವನ್ನು ನೀಡುವುದಿಲ್ಲ. ದುಃಖ ಅವನಿಗೆ ಲಭಿಸುತ್ತದೆ ಯಾರ ಹೃದಯದಲ್ಲಿ ಮಹತ್ವದ ಸಾಮರ್ಥ್ಯ ಅಡಗಿದೆ, ಯಾರನ್ನು ತನ್ನಂಥ ತಪೋನಿಷ್ಠ ಯೋಧನನ್ನಾಗಿ ರೂಪಿಸಬೇಕು, ಯಾರನ್ನು ಶಾಂತಿಯ ಅವತಾರವನ್ನಾಗಿ ಮಾಡಬೇಕು. ನೀನು ಇಂದು ಹುಡುಕುತ್ತಿರುವುದು ಭಗವಂತನು ನನ್ನನ್ನು ತ್ಯಜಿಸಿದನೇ ಎಂದು ಯೋಚಿಸಬೇಡ. ವಾಸ್ತವದಲ್ಲಿ ಅವನು ನಿನ್ನನ್ನು ಆರಿಸುತ್ತಿದ್ದಾನೆ. ಯಾಕೆಂದರೆ ಜನಸಂದಣಿಯಲ್ಲಿ ಯಾರಾದರೂ ನಿಲ್ಲಬಹುದು, ಆದರೆ ತಪ್ತ ಅಗ್ನಿಯಲ್ಲಿ ಹರಿಕಲ್ಲಾಗಿ ಮಾರ್ಪಡುವವನು ಶಿವನ ಕಟಾಕ್ಷದಿಂದ ಆಯ್ಕೆಗೊಂಡವನು ಮಾತ್ರ. ಆದ ಕಾರಣ ಮುಂದಿನ ಸಲ ದುಃಖ ಬಂದಾಗ ಅಳಬೇಡ, ಏಕೆ ನಾನು ಎಂದು ಪ್ರಶ್ನಿಸಬೇಡ. ಬದಲಿಗೆ ಹೇಳು, ನಾನು ಧನ್ಯನು, ಶಿವನ ದೃಷ್ಟಿ ನನ್ನ ಮೇಲಿದೆ. ಯಾಕೆಂದ್ರೆ ದುಃಖ ಶಿವನು ತನ್ನ ಭಕ್ತರಿಗೆ ಕೊಡುವ ಯುದ್ಧವಸ್ತ್ರ. ಮುರಿದವನು ಶಿವನ ಕಡೆಗೆ ಪ್ರಯಾಣಿಸುತ್ತಿದ್ದಾನೆ, ಬಾಗಿದವನು ಮತ್ತೆ ಎದ್ದು ನಿಲ್ಲುತ್ತಾನೆ, ಇತಿಹಾಸವನ್ನೇ ಪುನರ್ರಚಿಸುವಂತೆ. ನೀನು ಅಳಬೇಡ, ಪ್ರಜ್ವಲಿಸು. ಯಾಕೆಂದ್ರೆ ಇನ್ನು ನೀನು ಕೇವಲ ನೀನಲ್ಲ, ನೀನು ಶಿವನ ಆಯ್ಕೆಯ ದಿವ್ಯ ಸೈನಿಕ. ಕಾಮೆಂಟ್ ಹರ ಹರ ಮಹಾದೇವ. ಹೃದಯದಲ್ಲಿ ಏನಾದರೂ ನೋವಿದ್ರೆ ನನ್ನೊಂದಿಗೆ ಹಂಚಿಕೋ.